ವೀಕ್ಷಕರೇ, Kannada Heraldಗೆ ಸ್ವಾಗತ. ನೀವು ಜಗನ್ನಾಥ ದೇವಾಲಯದ ಬಗ್ಗೆ ಕೇಳಿದ್ದೀರಾ? ಇದು ಭಾರತದ ಅತ್ಯಂತ ಪೂಜನೀಯ ಮತ್ತು ನಿಗೂಢ ದೇವಾಲಯಗಳಲ್ಲಿ ಒಂದಾಗಿದೆ. ಒಡಿಶಾದ ಪುರಿಯಲ್ಲಿರುವ ಈ ದೇವಾಲಯವು ಕೇವಲ ಭಕ್ತಿಯ ಸಂಕೇತವಲ್ಲ, ಅದು ರಹಸ್ಯಗಳ ಪ್ರಪಂಚವೇ ಸರಿ. ದಂತಕಥೆಯ ಪ್ರಕಾರ ಭಗವಾನ್ ಜಗನ್ನಾಥ ಅವರ ಸಹೋದರ ಬಾಲಭದ್ರ ಮತ್ತು ಸಹೋದರಿ ಸುಭದ್ರ ಅವರ ವಿಗ್ರಹಗಳು ಒಂದೇ ಮರದ ದಿಂಡಿನಿಂದ ಕೆತ್ತಲ್ಪಟ್ಟಿವೆ. ಆದರೆ ನಿಮಗೆ ಗೊತ್ತೇ, ಈ ವಿಗ್ರಹಗಳನ್ನು ಪ್ರತಿ 12 ವರ್ಷಕ್ಕೊಮ್ಮೆ ನವಕಾಲೇಬರ ಎಂಬ ಪವಿತ್ರ ವಿಧಿಯ ಭಾಗವಾಗಿ ಬದಲಾಯಿಸಲಾಗುತ್ತದೆ. ಆದರೆ ಅಚ್ಚರಿಯ ಸಂಗತಿ ಏನೆಂದರೆ, ಹೊಸ ವಿಗ್ರಹಗಳಲ್ಲಿ ಹಳೆಯದಿನ ಆತ್ಮವನ್ನು ಮಂತ್ರಪೂರ್ವಕವಾಗಿ ವರ್ಗಾಯಿಸುತ್ತಾರೆ. ಯಾರೂ ಈ ಪ್ರಕ್ರಿಯೆಯನ್ನು ನೇರವಾಗಿ ನೋಡುವಂತಿಲ್ಲ. ಆ ರಾತ್ರಿ ದೇವಾಲಯದ ಬಾಗಿಲುಗಳನ್ನು ಮುಚ್ಚಲಾಗುತ್ತದೆ ಮತ್ತು ಬೆಳಿಗ್ಗೆ ಹೊಸ ವಿಗ್ರಹಗಳು ಅಲ್ಲಿ ಕಾಣಿಸಿಕೊಳ್ಳುತ್ತವೆ. ಜನರು ಹೇಳುತ್ತಾರೆ, ಆ ಕ್ಷಣದಲ್ಲಿ ದೈವದ ಪ್ರತ್ಯಕ್ಷತೆಯ ಶಕ್ತಿ ಅಲ್ಲಿ ಇರುತ್ತದೆ ಎಂದು. ಮತ್ತೊಂದು ವಿಚಿತ್ರ ವಿಚಾರವೇನೆಂದರೆ ದೇವಾಲಯದ ಗೋಪುರದ ಮೇಲೆ ಹಾರಾಡುವ ಧ್ವಜ. ಸಾಮಾನ್ಯವಾಗಿ ಗಾಳಿ ಎತ್ತ ಬೀಸಿದರೆ ಧ್ವಜವು ಅದೇ ದಿಕ್ಕಿನಲ್ಲಿ ಹಾರಾಡುತ್ತದೆ. ಆದರೆ ಇಲ್ಲಿ ಅದು ಎಂದಿಗೂ ಗಾಳಿಯ ವಿರುದ್ಧದ ದಿಕ್ಕಿನಲ್ಲಿ ಹಾರಾಡುತ್ತದೆ. ಇದು ವಿಜ್ಞಾನಕ್ಕೂ ಸವಾಲು, ಭಕ್ತರಿಗಂತೂ ಅದ್ಭುತದ ಸಂಕೇತ. ಇನ್ನೂ ಒಂದು ರಹಸ್ಯ, ದೇವಾಲಯದ ರತ್ನಭಂಡಾರ. ಇದರಲ್ಲಿ ಅಪಾರ ರತ್ನಗಳು, ಬಂಗಾರ, ಬೆಳ್ಳಿ ಮತ್ತು ಪವಿತ್ರ ವಸ್ತುಗಳು ಇವೆ ಎಂದು ನಂಬಲಾಗುತ್ತದೆ. ಆದರೆ ಶತಮಾನಗಳಿಂದಲೂ ಈ ಕೊಠಡಿಯನ್ನು ಯಾರೂ ತೆರೆಯಲಿಲ್ಲ. ದೈವದ ಶಾಪ ತಟ್ಟುತ್ತದೆ ಎಂಬ ಭಯದಿಂದ ಈ ಬಾಗಿಲು ಶಾಶ್ವತವಾಗಿ ಮುಚ್ಚಲ್ಪಟ್ಟಿವೆ. ಕೆಲವರು ಹೇಳುತ್ತಾರೆ, ಅಲ್ಲಿ ಅಲೌಕಿಕ ಶಕ್ತಿ ಇದೆ ಮತ್ತು ಯಾರು ಅದನ್ನು ಮುರಿಯಲು ಯತ್ನಿಸಿದರೂ ಅಪಾಯ ಎದುರಾಗುತ್ತದೆ ಎಂದು. ಜಗನ್ನಾಥ ದೇವಾಲಯದ ಮತ್ತೊಂದು ಅಚ್ಚರಿಯ ಅಂಶ, ಅಲ್ಲಿ ಗೋಪುರದ ನೆರಳು ಯಾವ ಸಮಯದಲ್ಲಿಯೂ ನೆಲದ ಮೇಲೆ ಬೀಳುವುದಿಲ್ಲ ಎಂಬುದು. ಬೆಳಿಗ್ಗೆ, ಮಧ್ಯಾಹ್ನ ಅಥವಾ ಸಂಜೆ ಯಾವಾಗಲೂ ಅದು ಕಾಣಿಸದು. ಇದು ದೇವಾಲಯದ ರಚನೆಯ ಮಾಯೆಯೋ ಅಥವಾ ದೈವದ ಲೀಲೆಯೋ ಯಾರಿಗೂ ಗೊತ್ತಿಲ್ಲ. ಭಗವಾನ್ ಜಗನ್ನಾಥನ ದೇವಾಲಯವು ಕೇವಲ ಪೂಜೆಯ ಸ್ಥಳವಲ್ಲ, ಅದು ವಿಶ್ವಾಸ, ಭಕ್ತಿ ಮತ್ತು ರಹಸ್ಯಗಳ ಸಂಯೋಜನೆ. ವರ್ಷಕ್ಕೊಮ್ಮೆ ನಡೆಯುವ ರಥಯಾತ್ರೆಯಲ್ಲಿ ಲಕ್ಷಾಂತರ ಭಕ್ತರು ದೇವರ ದರ್ಶನಕ್ಕಾಗಿ ಸೇರುತ್ತಾರೆ. ಆ ಸಮಯದಲ್ಲಿ ಪುರಿ ನಗರವೇ ಪರಮಾತ್ಮನ ಸ್ಮರಣೆಯಲ್ಲಿ ಮುಳುಗುತ್ತದೆ. ಇಷ್ಟು ರಹಸ್ಯಗಳ ನಡುವೆ ಜಗನ್ನಾಥ ದೇವಾಲಯ ಇಂದಿಗೂ ಜೀವಂತವಾಗಿರುವ ಭಕ್ತಿಯ ಚಿಹ್ನೆ. ಅದರ ಗೋಡೆಗಳೊಳಗೆ ಇನ್ನೂ ಎಷ್ಟು ಅದ್ಭುತಗಳು ಅಡಗಿವೆ ಎಂಬುದು ತಿಳಿಸಲು ಕಾಲವೇ ಸಾಕ್ಷಿಯಾಗಬೇಕು.